ಹಾಯ್ ಹಲೋ ನಮಸ್ಕಾರ, vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ನೋಡೋದಲ್ಲಿ ಡಿ ಬಾಸ್ ಎಂದೇ ಪ್ರಖ್ಯಾತಿ ಪಡೆದಿರುವಂತಹ ನಟ ದರ್ಶನ್ ಅವರನ್ನು ಅರೆಸ್ಟ್ ಮಾಡಿರುವಂಥದ್ದು ಪೊಲೀಸರು. ಸೊ ಒಂದು ಕೊಲೆ ಕೇಸಿನಲ್ಲಿ ನಟ ದರ್ಶನ್ ಅವರು ಅರೆಸ್ಟ್ ಆಗಿರುವಂತಹ ಶಂಕೆ ಇರುವಂಥದ್ದು. ಸೊ ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೇ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ತಪ್ಪದೇ ಲೈಕ್ಸ್ ನೀಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಚಿತ್ರದುರ್ಗದ ನಿವಾಸಿಯಾಗಿದ್ದ ರೇಣುಕಾ ಸ್ವಾಮಿಗೆ ದರ್ಶನ್ ಮತ್ತು ದರ್ಶನ್ನ ಸಂಗಡಿಗರು ಅಂತಂದರೆ ಆ ದರ್ಶನ್ನ ಫ್ರೆಂಡ್ಸ್ ವಿನಯ್ ಅಂತ ಹೆಸರು ಬಂದು ಅವರು ಒಂದು ಶೆಡ್ನಲ್ಲಿ ಒಂದು ರೇಣುಕಾ ಸ್ವಾಮಿಯವರನ್ನು ಹಲ್ಲೆಗೈದಿರುವಂಥದ್ದು ಅಂತ ನ್ಯೂಸ್ನಲ್ಲಾಗಲಿ ಸಾಮಾಜಿಕ ಜಾಲತಾಣಗಳಲ್ಲಾಗಲಿ ಹರಿದಾಡ್ತಿರುವಂಥ ವಿಚಾರವಾಗಿದೆ. ಆದರೆ ನಟ ದರ್ಶನ್ ಅವರು ಈ ಸ್ವಲ್ಪ ಹಿಂದೆ ಹೇಳಿಕೆ ನೀಡಿರುವಂಥ ಹಾಗೆ ನಾನು ಆ ಶೆಡ್ನಲ್ಲಿ ಅಥವಾ ಆ ಒಂದು ಹಲ್ಲೆಯಲ್ಲಿ ಪಾಲ್ಗೊಂಡಿರಲಿಲ್ಲ ಅಂತ ಒಂದು ಪೊಲೀಸರಿಗೆ ಮಾಹಿತಿಯನ್ನು ನೀಡಿರುವಂಥದ್ದು. ಇದರ ಬಗ್ಗೆ ಒಂದು ತನಿಖೆ ನಡೀತಾ ಇದೆ, ಆದರೆ ಯಾವುದೇ ರೀತಿಯಾಗಿ ಇನ್ನೂ ಮಾಹಿತಿ ಬಂದಿಲ್ಲ. ಸದ್ಯಕ್ಕೆ ಇದುವರೆಗೂ ತನಿಖೆಯನ್ನು ಮುಂದುವರಿಸ್ತಿರುವಂಥದ್ದು. ಆದರೆ ಹಲ್ಲೆಯಾಗಿರುವಂತಹ ರೇಣುಕಾ ಸ್ವಾಮಿಗೆ ಸುಟ್ಟ ಗಾಯಗಳಾಗಿವೆ. ಹಲವಾರು ಕಡೆ ಒಂದು ಟಾರ್ಚರ್ ಮುಖಾಂತರವಾಗಿ ಒಂದು ಸಾಯಿಸಲಾಗಿದೆ ಅಂತ. ಸದ್ಯದ ಮಟ್ಟಿಗೆ ನಟ ದರ್ಶನ್ ಅವರನ್ನು ಪೊಲೀಸರು ಒಂದು ಅರೆಸ್ಟ್ ಮಾಡಿರುವಂಥ ವಿಚಾರ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಆಗ್ತಿರುವಂಥದ್ದು. ಕೊಲೆಯಾಗಿರುವಂತಹ ರೇಣುಕಾ ಸ್ವಾಮಿ ಕೂಡ ನಟ ದರ್ಶನ್ ಅವರ ಒಂದು ಅಭಿಮಾನಿಯಾಗಿರುವಂಥದ್ದು. ಆದರೆ ಯಾವುದೇ ಕಾರಣಕ್ಕೂ ಅಭಿಮಾನಿಯನ್ನ ಹತ್ಯೆಗೈದಿರುವಂತಹ ಶಂಕೆ ಎದುರಾಗಿರುವಂಥದ್ದು. ಆದರೆ ಪೊಲೀಸರು ಒಂದು ನಟ ದರ್ಶನ್ ಅವರು ಬೆಳಿಗ್ಗೆ ಜಿಮ್ನಿಂದ ಹೊರಬರಬೇಕಾದ್ರೆ ಒಂದು ಅವರನ್ನು ಅರೆಸ್ಟ್ ಮಾಡಿರುವಂಥ ಶಂಕೆ ಇದೆ. ಅವರ ಜೊತೆಗೆ ಈಗ 10 ಜನ ಒಂದು ಫ್ರೆಂಡ್ಸ್ಗಳನ್ನು ಕೂಡ ಅವರು ಅರೆಸ್ಟ್ ಮಾಡಿರುವಂಥದ್ದು. ದರ್ಶನ್ ಯಾವ ರೀತಿಯಾಗಿ ಪೊಲೀಸರಿಗೆ ಉತ್ತರವನ್ನು ನೀಡ್ತಿದ್ದಾರೆ ಅಂತಂದ್ರೆ, ನಾನು ಮತ್ತು ನನ್ನ ಸಂಗಡಿಗರು ಯಾವುದೇ ಒಂದು ಈ ಒಂದು ಕೊಲೆಯಲ್ಲಿ ಪಾಲ್ಗೊಂಡಿಲ್ಲ, ಇದಕ್ಕೆ ನನಗೆ ಯಾವುದಕ್ಕೆ ಸಂಬಂಧ ಇಲ್ಲ ಅಂತ ನಟ ದರ್ಶನ್ ಅವರು ಒಂದು ಪೊಲೀಸರಿಗೆ ಹೇಳಿಕೆಯನ್ನು ನೀಡ್ತಿರುವಂಥದ್ದು. ಸೊ ಸದ್ಯಕ್ಕಿರುವಂತಹ ಇದು ಅಪ್ಡೇಟ್ ಆಗಿರುವಂಥದ್ದು. ನಿರಂತರ ಅಪ್ಡೇಟ್ಗಾಗಿ ನಮ್ಮ ಚಾನಲ್ಗೆ ತಪ್ಪದೇ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.